ಕಾರ್ಯಕ್ರಮ ಬಹಳಷ್ಟು ವಿಶೇಷವಾದಂಥ ಕಾರ್ಯಕ್ರಮ. ಘನ ಸರ್ಕಾರವು ಬಡ ಮಕ್ಕಳಿಗೆ, ಅಪೌಷ್ಟಿಕದಿಂದ ಬಳಲುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಪೌಷ್ಟಿಕ ಆಹಾರವನ್ನು ನೀಡಬೇಕು ಅನ್ನುವಂಥ ಉದ್ದೇಶದಿಂದ ವಾರಕ್ಕೆ 2 ದಿನಗಳ ಕಾಲ ಮೊದಲು ಮೊಟ್ಟೆಯನ್ನು ವಿತರಣೆ ಮಾಡ್ತಿದ್ರು. ಅದರ ಜೊತೆಗೆ ಘನ ಸರ್ಕಾರದ ಜೊತೆಗೆ ಕೈ ಜೋಡಿಸಿ ಅಜೀಂ ಪ್ರೇಮ್ಜಿ ಅವರು 3 ವರ್ಷದ ಅವಧಿಯಲ್ಲಿ ಸುಮಾರು 1500 ಕೋಟಿ ರೂಪಾಯಿಗಳನ್ನು ಸರ್ಕಾರಕ್ಕೆ ಕೊಡಮಾಡಿ ಪ್ರತಿದಿನ ಒಂದು ವಿದ್ಯಾರ್ಥಿಗೆ ಒಂದು ಮೊಟ್ಟೆಯನ್ನು ವಿತರಣೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ನಿಜಕ್ಕೂ ಶ್ಲಾಘನೀಯ. ಈ ಒಂದು ಸಂದರ್ಭದಲ್ಲಿ ನಮ್ಮ ಘನ ಸರ್ಕಾರದ ವತಿಯಿಂದ, ನಮ್ಮ ಕ್ಷೇತ್ರದ ವತಿಯಿಂದ, ಸಾರ್ವಜನಿಕರ ವತಿಯಿಂದ ಅಜೀಂ ಪ್ರೇಮ್ಜಿ ಅವರಿಗೆ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಬೇಕಾಗ್ತದೆ. ಯಾಕಂದ್ರೆ 1500 ಕೋಟಿ ರೂಪಾಯಿ ಅಂದ್ರೆ ಸಣ್ಣ ಮೊತ್ತ ಅಲ್ಲ. ಇವತ್ತು ಸಾಕಷ್ಟು ಜನರ ಕಡೆ ಸಾಕಷ್ಟು ದುಡ್ಡಿದೆ, ಆದ್ರೆ ಇವತ್ತು ವಿದ್ಯಾರ್ಥಿಗಳಿಗೋಸ್ಕರ, ಬಡ ಮಕ್ಕಳಿಗೋಸ್ಕರ ಪೌಷ್ಟಿಕ ಆಹಾರವನ್ನು ಕೊಡಬೇಕನ್ನುವಂಥ ಉದ್ದೇಶನ ಅವರೇನು ಮಾಡಿದರೆ ನಿಜಕ್ಕೂ ಅವರ ಒಂದು ದೊಡ್ಡ ವ್ಯಕ್ತಿತ್ವ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. 2013ರಿಂದ 18ರ ಅವಧಿಯಲ್ಲಿ ಅವತ್ತಿನ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಕ್ಷೀರಭಾಗ್ಯ ಯೋಜನೆಯನ್ನ ಜಾರಿಗೆ ತಂದರು. ಮಕ್ಕಳಿಗೆ ವಾರದಲ್ಲಿ 2 ದಿನ ಹಾಲನ್ನ ಕೊಡ್ಬೇಕಂತ ಹೇಳಿ ಕ್ಷೀರಭಾಗ್ಯ ಯೋಜನೆಯನ್ನ ತಂದರು. ಹಿಂದಿನ ವರ್ಷ 2023ರ ಈ ಒಂದು ಸಾಲಿನಲ್ಲಿ 23-24ನೇ ಸಾಲಿನಲ್ಲಿ ಈ ಒಂದು ಹಾಲಿನ ಜೊತೆ ಚುಕ್ಕೆ ಮತ್ತು ಬಾಳೆಹಣ್ಣನ್ನ ಕೂಡ ವಿತರಣೆ ಮಾಡಬೇಕಂತ ಜಾರಿಗೆ ತಂದದ್ದು ಘನ ಸರ್ಕಾರ. ಅವರು ಕೂಡ ಈ ಸಂದರ್ಭದಲ್ಲಿ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಹಿಂದಿನ ವರ್ಷ ಈ ಚುಕ್ಕೆ ಮತ್ತು ಬಾಳೆಹಣ್ಣನ್ನ ಆದರ್ಶ ಸ್ಕೂಲ್ನಲ್ಲಿ ನಾವು ವಿತರಣೆ ಮಾಡಿದ್ವಿ. ಬರೋಬ್ಬರಿ ಒಂದು ವರ್ಷದಲ್ಲಿ ಮತ್ತೆ ಪ್ರತಿದಿನ ಮೊಟ್ಟೆಯನ್ನು ವಿತರಣೆಯನ್ನು ಮಾಡಬೇಕಂತ ಜಾರಿಗೆ ತಂದಿದ್ದು ಬಹಳಷ್ಟು ಬಡ ಮಕ್ಕಳಿಗೆ ಅನುಕೂಲ ಆಗ್ತೈತೆ. ವಸ್ತ್ರದ ಮೇಡಮ್ ಅವ್ರು ಹೇಳಿದಾಗೆ "Sound mind in sound body" ಅಂತ ಹೇಳ್ತಾರೆ. ಸದೃಢವಾದ ದೇಹವನ್ನು ಹೊಂದಿದ್ರೆ ಆರೋಗ್ಯಕರವಾದ ಮನಸ್ಸನ್ನು ಹೊಂದಲಿಕ್ಕೆ ಸಾಧ್ಯ. ಎಲ್ಲ ವಿದ್ಯಾರ್ಥಿಗಳು ಇದನ್ನ ಸದುಪಯೋಗ ಪಡಿಸಿಕೊಂಡು ತಮ್ಮ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಸಮಯವನ್ನು ಕೊಟ್ಟು ತಂದೆ ತಾಯಿಗಳಿಗೆ ಒಳ್ಳೆಯ ಮಕ್ಕಳಾಗಿ, ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿಯಾಗಿ ಹೊರಹೊಮ್ಮಬೇಕಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿ, ಶಿಕ್ಷಕರು ಕೂಡ ಬಹಳಷ್ಟು ಮಕ್ಕಳನ್ನ ತಮ್ಮ ಸ್ವಂತ ಮಕ್ಕಳಾಗಿ ಟ್ರೀಟ್ ಮಾಡಿ ಅವರಿಗೆ ವಿದ್ಯಾಭ್ಯಾಸವನ್ನು ಕಲಿಸ್ತಾ ಇದ್ದಾರೆ. ಇನ್ನೂ ಪ್ರಯತ್ನವನ್ನು ಮಾಡಿ ಹೆಚ್ಚಿನ ಗುಣಮಟ್ಟದ ಶಿಕ್ಷಣವನ್ನ ವಿದ್ಯಾರ್ಥಿಗಳಿಗೆ ನೀಡಿ ಅವರ ಒಂದು ಉಜ್ವಲ ಭವಿಷ್ಯಕ್ಕೆ ತಾವು ಕಾರಣರಾಗಬೇಕಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೂಡ ವಿನಂತಿಯನ್ನು ಮಾಡಿ, ಈ ಕಾರ್ಯಕ್ರಮ ಯಶಸ್ವಿ ಆಗಿ ನಡೀಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ, ನಮಗೆ ಕರೆಸಿ ಇಲ್ಲಿ ಉದ್ಘಾಟನೆ ಮಾಡಲಿಕ್ಕೆ, ಚಾಲನೆ ಕೊಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಈ ತಾಲೂಕಾ ಆಡಳಿತದ ಎಲ್ಲ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.